Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಭಾರತ ಈ ಥರದೊಂದು ತಿರುಗೇಟನ್ನ ಪ್ರತ್ಯುತ್ತರವನ್ನ ಕೊಡಲೇಬೇಕಾಗಿತ್ತು. ಯಾಕಂತಂದ್ರೆ ಕಳೆದ ಎರಡು ದಿವಸಗಳಿಂದ ಪಾಕಿಸ್ತಾನ ನಿರಂತರವಾದಂತಹ ದಾಳಿಯನ್ನ ಭಾರತದ ವಿರುದ್ಧ ಮಾಡ್ತಾ ಇತ್ತು. ಡ್ರೋನ್ ದಾಳಿ, ಮಿಸೈಲ್ ದಾಳಿ ಹಾಗೂ ಶೆಲ್ ದಾಳಿಗಳನ್ನ ಮಾಡ್ತಾ ಇತ್ತು. ನಿನ್ನೆ ರಾತ್ರಿಯೂ ಕೂಡ ಪಾಕಿಸ್ತಾನ ನಿಲ್ಲಿಸಲಿಲ್ಲ. ನಿನ್ನೆ ರಾತ್ರಿಯೂ ಕೂಡ ದಾಳಿಯನ್ನ ಮಾಡುವಂತ ಪ್ರಯತ್ನವನ್ನ ಮಾಡ್ತು. ಆದ್ರೆ ನಮ್ಮ ಏರ್ ಡಿಫೆನ್ಸ್ ವ್ಯವಸ್ಥೆ ಏನಿತ್ತು ಅದು ಸಂಪೂರ್ಣವಾಗಿ ಪಾಕಿಸ್ತಾನದ ಡ್ರೋನ್ ಆಗಿರ್ಬೋದು, ಜೊತೆಗೆ ಕ್ಷಿಪಣಿಗಳನ್ನ ತಡೆ ಹಿಡಿಯುವಲ್ಲಿ ಯಶಸ್ವಿ ಆಯಿತು, ಅಲ್ಲೇ ಸ್ಫೋಟ ಮಾಡಿಸುವಲ್ಲಿ ಯಶಸ್ವಿ ಆಯಿತು. ಆದ್ರೆ ಭಾರತದ ನೆಲಕ್ಕೆ ಆ ಕ್ಷಿಪಣಿಗಾಗ್ಲಿ ಡ್ರೋನ್ ಡ್ರೋನ್ಗಳಾಗ್ಲಿ ಬಂದು ಅಪ್ಪಳಿಸೋದನ್ನ ತಪ್ಪಿಸ್ತು. ಇದಕ್ಕೆ ಪ್ರತೀಕಾರವಾಗಿ ಭಾರತ ಏನ ಭಾರತ ಕೂಡ ಪ್ರತಿದಾಳಿಯನ್ನ ಮಾಡಿರುವಂತಹದ್ದು. ಪಾಕಿಸ್ತಾನದ ಪಾಕಿಸ್ತಾನದ ಮೇಲೆ ಆರು ಕ್ಷಿಪಣಿಗಳನ್ನ ಕ್ಷಿಪಣಿಗಳ ಮೂಲಕ ದಾಳಿ ಮಾಡಿರುವಂತಹದ್ದು. ಆರು ಪ್ರದೇಶಗಳನ್ನ ಭಾರತ ಗುರಿಯಾಗಿರಿಸ್ಕೊಂಡಿರ್ತಕ್ಕಂಥದ್ದು. ಬಹು ಮುಖ್ಯವಾಗಿ ಪಾಕಿಸ್ತಾನದ ವಾಯು ನೆಲೆಗಳನ್ನ ಗುರಿಯಾಗಿಸ್ಕೊಂಡು ದಾಳಿ ಮಾಡಿದೆ ಅನ್ನುವಂತಹ ನಿಟ್ಟಿನಲ್ಲಿ ಪಾಕಿಸ್ತಾನ ಒಂದು ಆರೋಪವನ್ನ ಮಾಡ್ತಾ ಇದೆ. ಶಬ್ದ ಬರ್ತಾ ಇದೆ, ಒಂದು ಕ್ಷಿಪಣಿ ದಾಳಿ ಶಬ್ದ ಬರ್ತಾ ಇದೆ. ಇದಕ್ಕಿದ್ದ ಹಾಗೆ ಭಯ ಆಯ್ತು. ಹಾಗಾಗಿ ಅವಿನಾಶ್, ಮುಖ್ಯವಾಗಿ ಭಾರತ ಈ ಒಂದು ದಾಳಿಯನ್ನ ಮತ್ತೆ ಶಬ್ದ ಜೋರ್ ಬರ್ತಾ ಇದೆ, ಮತ್ತೆ ಶಬ್ದ ಜೋರ್ ಬರ್ತಾ ಇದೆ. ಹಾ ಅವಿನಾಶ್ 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 ಇಲ್ಲೇ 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 ಹತ್ತಿರದಲ್ಲಿ ಇಲ್ಲೇ ಹತ್ತಿರದಲ್ಲಿ ಒಂದು ಶಬ್ದ ಬಂದು ಇಲ್ಲೇ ಹತ್ತಿರದಲ್ಲಿ ಒಂದು ಶಬ್ದ ಬಂದು ಒಂದು ಸ್ಫೋಟ ಕೂಡ ಆಗಿರುವಂತಹದ್ದು. ಇಲ್ಲಿಂದ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ಸ್ಫೋಟ ಆಗಿರುವಂತಹದ್ದು. ಬಹುಶಃ ಪಾಕಿಸ್ತಾನದಿಂದ ಡ್ರೋನ್ ಅಥವಾ ಕ್ಷಿಪಣಿ ಅಟ್ಯಾಕ್ ಕೂಡ ಆಗಿರಬಹುದು. ಒಂದು ದೊಡ್ಡ ಮಟ್ಟದ ಶಬ್ದ ಇಲ್ಲಿ ಕೇಳಿಸ್ತು. ಅಂದ್ರೆ ಮುಖ್ಯವಾಗಿ ಇಲ್ಲಿಂದ ಒಂದು ಇಪ್ಪತ್ತ ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರ ಇರಬಹುದು. ಅಷ್ಟು ಶಬ್ದ ಇಲ್ಲಿಯ ತನಕ ಕೂಡ ದೊಡ್ಡದಾಗಿ ಕೇಳಿಸ್ತು. ಮುಖ್ಯವಾಗಿ ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಪರಿಸ್ಥಿತಿ ಉದ್ವಿಗ್ನಗೊಂಡಿರ್ತಕ್ಕಂಥದ್ದು. ಈಗ ರಾತ್ರಿ ಭಾರತ ಆರು ಮಿಸೈ ಮಿಸೈಲ್ ದಾಳಿಯನ್ನ ಮಾಡಿದೆ ಅನ್ನುವಂಥದ್ದನ್ನ ಪಾಕಿಸ್ತಾನ. ನಾನೀಗ ಜಮ್ಮು ಗಡಿಯಿಂದ ನಲವತ್ತರಿಂದ ಅರವತ್ತು ಕಿಲೋಮೀಟರ್ ದೂರ ಆಗುತ್ತೆ. ಪಾಕಿಸ್ತಾನದ ಗಡಿಯಿಂದ ನಲವತ್ತೈದರಿಂದ ಅರವತ್ತು ಕಿಲೋಮೀಟರ್ ದೂರ ಅಷ್ಟಾಗುತ್ತೆ. ನಾನೀಗ ಜಮ್ಮುವಿನ ಹೊರವಲಯದಲ್ಲಿರ್ತಕ್ಕಂಥದ್ದು. ಮುಖ್ಯವಾಗಿ ಈ ತರದ ಸೈರನ್ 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 ಆಗ್ತಾ ಇದೆ ಅವಿನಾಶ್. ಸೈರನ್ ಸೈರನ್ ಜಮ್ಮುವಿನ ಜಮ್ಮುವಿನಾದ್ಯಂತ ಮತ್ತೆ ಸೈರನ್ ಮೊಳಗ್ತಾ ಇದೆ. ಯಾಕಂತಂದ್ರೆ ಪಾಕಿಸ್ತಾನದ ವಿರುದ್ಧ ಭಾರತ ಅಟ್ಯಾಕ್ ಮಾಡಿದೆ ಅನ್ನುವಂತಹದ್ದನ್ನ ಪಾಕಿಸ್ತಾನದ ಅಧಿಕಾರಿ ಅಹಮದ್ ಚೌಧರಿ ಅವರು ಹೇಳ್ತಾ ಇದ್ದಾರೆ, ಅಹಮದ್ ಶರೀಫ್ ಚೌಧರಿ ಅವರು ಹೇಳ್ತಾ ಇದ್ದಾರೆ. ಆ.
ಈ ಒಂದು ದಾಳಿಯನ್ನು ಭಾರತ ಮಾಡಿದೆ ಅನ್ನುವಂಥ ಆರೋಪವನ್ನು ಅವ್ರು ಮಾಡ್ತಾ ಇದ್ದಾರೆ. ಆದ್ರೆ ಭಾರತ ಇದ್ರ ಬಗ್ಗೆ ಯಾವುದೇ ರೀತಿಯಂತ ಸ್ಪಷ್ಟನೆ ಕೊಟ್ಟಿಲ್ಲ. ಭಾರತ ನಾವು ದಾಳಿ ಮಾಡಿದೀವಿ ಅನ್ನುವಂಥದ್ದು ಹೇಳಿಲ್ಲ. ಆದ್ರೆ ಪಾಕಿಸ್ತಾನ ಹೇಳ್ತಿರ್ತಕ್ಕಂಥದ್ದು ನಮ್ಮ ಮೇಲೆ ಆರು ಕ್ಷಿಪಣಿಗಳ ದಾಳಿ ಆಗಿದೆ, ಆರು ಕ್ಷಿಪಣಿ ದಾಳಿ ಆಗಿದೆ ಅನ್ನುವಂತಹ ಮಾಹಿತಿಯನ್ನ ಅವ್ರು ಹೇಳ್ತಾ ಇದ್ದಾರೆ. ಅದು ಕೂಡ ಭಾರತ ಪಾಕಿಸ್ತಾನದ ವಾಯು ನೆಲೆಯನ್ನ ಗುರಿಯಾಗಿರಿಸಿಕೊಂಡು ದಾಳಿಯನ್ನ ಮಾಡಿದೆ ಅನ್ನುವಂತಹದನ್ನ ಪಾಕಿಸ್ತಾನ ಹೇಳ್ತಾ ಇರ್ತಕ್ಕಂಥದ್ದು. ಆದ್ರೆ ಭಾರತದಿಂದ ಇದುವರೆಗೂ ಯಾವುದೇ ಸ್ಪಷ್ಟನೆ ಕೊಟ್ಟಿಲ್ಲ, ಸ್ಪಷ್ಟನೆ ಸಿಕ್ಕಿಲ್ಲ. ಭಾರತದ ಅಧಿಕಾರಿಗಳು ಹೇಳುವಂತಹ ಸ್ಪಷ್ಟನೆಗೆ ನಾವು ಕಾಯ್ಬೇಕಾಗುತ್ತೆ. ಆದ್ರೆ ಪಾಕಿಸ್ತಾನ ಸುಮ್ಮನೆ ಸುಳ್ಳು ಕೂಡ ಹೇಳ್ತಾ ಇರಬಹುದು. ಮುಖ್ಯವಾಗಿ ಬ ನಿನ್ನೆ ಮೊನ್ನೆ ರಾತ್ರಿ ಪಾಕಿಸ್ತಾನ ಡ್ರೋನ್ ಹಾಗೂ ಕ್ಷಿಪಣಿ ಅಟ್ಯಾಕ್ ಅನ್ನ ಮಾಡಿತ್ತು. ಆದ್ರೆ ಭಾರತ ಅವೆಲ್ಲವನ್ನು ಕೂಡ ತಡೆದು ಹೊಡೆದುಳಿಸುವಂತ ಪ್ರಯತ್ನವನ್ನ ಯಶಸ್ವಿಯಾಗಿ ಮಾಡಿತ್ತು. ಆದ್ರೆ ಅದಕ್ಕೆ ಪ್ರತಿಯಾಗಿ ಭಾರತ ಕೂಡ ಏನಾದ್ರೂ ಒಂದು ಪ್ರತಿದಾಳಿಯನ್ನ ಮಾಡ್ಲೇಬೇಕಾಗಿತ್ತು. ಆದ್ರೆ ಈಗ ಪಾಕಿಸ್ತಾನ ಆರೋಪ ಮಾಡ್ತಾ ಇದೆ, ಈ ರಾತ್ರಿ ಭಾರತ ಆರು ಕಡೆ ಇಸ್ಲಾಮಾಬಾದ್, ರಾವಲ್ಪಿಂಡಿ, ಶಾರ್ಕೋಟ್, ಲಾಹೋರ್ ಈ ಮೂರು ಪ್ರದೇಶದಲ್ಲಿ, ಅಂದ್ರೆ ಪಂಜಾಬ್ ಪ್ರಾಂತ್ಯದ ಲಾಹೋರ್ ಆಗಿರ್ಬೋದು, ಶಾರ್ಕೋಟ್ ಆಗಿರ್ಬೋದು, ಈ ವಾಯು ನೆಲೆಗಳ ಮೇಲೆ ಭಾರತ ದಾಳಿ ಮಾಡಿದೆ ಅನ್ನುವಂತಹ ಆರೋಪವನ್ನ ಈಗ ಪಾಕಿಸ್ತಾನ ಮಾಡ್ತಾ ಇದೆ. ಪಾಕಿಸ್ತಾನದ ಸೇನಾ ಅಧಿಕಾರಿ ಅಹಮದ್ ಶರೀಫ್ ಅವರು ಈ ಒಂದು ಆರೋಪವನ್ನ ಮಾಡ್ತಾ ಇರ್ತಕ್ಕಂಥ ಜೊತೆಗೆ ಇಸ್ಲಾಮಾಬಾದ್ ಮೇಲೂ ಕೂಡ ಒಂದು ದಾಳಿ, ಇಸ್ಲಾಮಾಬಾದ್ನ ವಾಯು ನೆಲೆ ಮೇಲೂ ಕೂಡ ದಾಳಿ ಆಗಿದೆ ಅನ್ನುವಂಥದ್ದು. ಮುಖ್ಯವಾಗಿ ಭಾರತ ಒಂದ್ ವೇಳೆ ದಾಳಿ ಮಾಡಿದ್ದೆ ಆದ್ರೆ ಯಾವುದೇ ಕಾರಣಕ್ಕೂ ನಾಗರಿಕರು ಇರ್ತಕ್ಕಂಥ ಪ್ರದೇಶದ ಮೇಲೆ ದಾಳಿ ಮಾಡಿಲ್ಲ ಅನ್ನುವಂತಹದ್ದಂತೂ ಸ್ಪಷ್ಟ. ಆದ್ರೆ ಪಾಕಿಸ್ತಾನದ ಅಧಿಕಾರಿ ಹೇಳ್ತಾ ಇರ್ತಕ್ಕಂಥದ್ದು ಇಸ್ಲಾಮಾಬಾದ್, ಶಾರ್ಕೋಟ್, ಲಾಹೋರ್ ಈ ಪ್ರದೇಶಗಳ ಮೇಲೆ, ವಾಯು ನೆಲೆಗಳ ಮೇಲೆ ದಾಳಿ ಮಾಡಿದೆ, ಅದು ದೊಡ್ಡ ದಾಳಿ ಆಗಿದೆ ಅನ್ನುವಂತಹದನ್ನ ಹೇಳ್ತಾ ಇರ್ತಕ್ಕಂಥದ್ದು. ಅದಕ್ಕೆ ಪ್ರತಿಯಾಗಿ ಪಾಕಿಸ್ತಾನವು ಕೂಡ ದಾಳಿ ಮಾಡುವಂತಹ ಸಾಧ್ಯತೆ ಇದೆ. ಈಗಾಗಲೇ ಜಮ್ಮುನ ಇದ್ದಂತ ಮತ್ತೆ ಸೈರನ್ ನಿನ್ನೆ ರಾತ್ರಿ ಎಂಟು ಗಂಟೆಯಿಂದ ಸೈರನ್ ಮೊಳಗಿತ್ತು, ಸಂಪೂರ್ಣ ಬ್ಲಾಕ್ಔಟ್ ಆಗಿತ್ತು. ಈಗಲೂ ಕೂಡ ಜಮ್ಮು ಸಂಪೂರ್ಣ ಬ್ಲಾಕ್ಔಟ್ ಆಗಿರ್ತಕ್ಕಂಥದ್ದು. ಸೈರನ್ಗಳು ಈಗ ಮೊಳಗ್ತಾ ಇವೆ. ಒಂದೆರಡು ಶಬ್ದ ಕೇಳಿಸ್ತು, ಇಲ್ಲೇ ಹತ್ರದಲ್ಲಿ ಎರಡು ಶಬ್ದ ಕೇಳಿಸ್ತು. ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ದೊಡ್ಡದಾದಂತಹ ಬ್ಲಾಸ್ಟ್ ಆದಂತಹ ಶಬ್ದ ಕೇಳಿಸ್ತು. ಅದಾದ ನಂತರ ಸೈರನ್ ಕೂಗ್ತಾ ಇದೆ. ಮತ್ತೆ ಹೀಗಾಗಿ ಸಂಪೂರ್ಣ ಬ್ಲಾಕ್ಔಟ್ ಆಗಿದೆ, ಎಲ್ಲೂ ಕೂಡ ಬೆಳಕಿಲ್ಲ. ಈಗ ಬೆಳಕಾಗ್ತಾ ಇದೆ, ಸೂರ್ಯ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಉದಯಿಸ್ತದೆ. ಆದ್ರೆ ಈಗ ಸೈರನ್ ಮೊಳಗ್ತಾ ಇದೆ, ಬೆಳೆ ಬೆಳಗ್ಗೆನೆ ಸೈರನ್ ಮೊಳಗ್ತಾ ಇರ್ತಕ್ಕಂಥದ್ದು. ಎಲ್ಲರೂ ಕೂಡ ಅಲರ್ಟ್ ಆಗಿ ಇನ್ನೂ ಎರಡು ಶಬ್ದ ಕೇಳಿಸ್ತು, ಇನ್ನೂ ಎರಡು ಶಬ್ದ ಕೇಳಿಸ್ತಾ ಇದೆ. ಒಂದು ಪಾಕಿಸ್ತಾನದ ಪಾಕಿಸ್ತಾನದ ಗಡಿ ಮತ್ತೆ ಎಲ್ ಒ ಸಿ ಯಲ್ಲೂ ಕೂಡ ಅಪ್ರಚೋದಿತ ದಾಳಿ ನಡೀತಾ ಇರ್ತಕ್ಕಂಥದ್ದು ಪಾಕಿಸ್ತಾನದ ಕಡೆಯಿಂದ. ಭಾರತ ಕೂಡ ಅದಕ್ಕೆ ಸರಿಯಾದಂತ ತಿರುಗೇಟನ್ನು ಕೊಡ್ತಾ ಇದೆ. ಮತ್ತೆರಡು ಶಬ್ದ ಕೇಳಿಸ್ತಾ ಇದೆ ಅವಿನಾಶ್, ಇಲ್ಲಿಂದ ಮತ್ತೊಂದು ಶಬ್ದ ಕೇಳಿಸ್ತು, ಮೂರು ನಾಲ್ಕು ಐದು ಶಬ್ದಗಳು ಕೇಳಿಸ್ತಾ ಇರುವಂತದ್ದು ಅವಿನಾಶ್. ಒಂದು ಪಾಕಿಸ್ತಾನ ಈಗ ಮತ್ತೆ ಪ್ರತೀಕಾರವನ್ನ ತೀರಿಸ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಿರ್ಬಹುದು. ಭಾರತ ಕೂಡ ಅದಕ್ಕೆ ಸರಿಯಾದ ತಿರುಗೇಟನ್ನ ಕೊಡ್ತಾ ಇದೆ. ಶಬ್ದಗಳು ಜಾಸ್ತಿ ಕೇಳಿಸ್ತಾ ಇದೆ. ಡ್ರೋನ್ ಅಟ್ಯಾಕ್ ಆಗಿರಬಹುದು ಅಥವಾ ಕ್ಷಿಪಣಿ ಅಟ್ಯಾಕ್ ಕೂಡ ಆಗಿರಬಹುದು. ನಾಲ್ಕೈದು ಐ ಐದಾರು ಶಬ್ದಗಳು ಕೇಳಿಸ್ತಾ ಇದೆ.